Hiriyarakiriyara jagattu YouTube ಚಾನೆಲ್ಗೆ ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ, ತಸ್ಮೈ ಶ್ರೀ ಗುರವೇ ನಮಃ. ಯಾ ದೇವಿ ಸರ್ವಭೂತೇಷು ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಶ್ರೀ ಆದಿಶಕ್ತಿ ಬನಶಂಕರಿ ತಾಯಿಗೆ ಅನಂತ ಅನಂತ ಕೋಟಿ ನಮಸ್ಕಾರವನ್ನ ಸಲ್ಲಿಸಿ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಜಗನ್ಮಾತೆಯ ಜಗದ್ಗುರುಗಳ ಸ್ವರೂಪದಲ್ಲಿ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ದಯಾನಂದ ಪುರಿ ಅಪ್ಪಂಗಳರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರವನ್ನ ಸಲ್ಲಿಸಿ, ಈ ಬನಶಂಕರಿ ದೇವಿಯ ಉಪ್ಪಾರ ಗಲ್ಲಿಯ ಕ್ರಾಸ್ ಭಾಗದ ಅವರಿವರನ್ನದ ಎಲ್ಲ ಗುರು ಹಿರಿಯರು, ಸಂಗೀತ ಬಳಗದವರು, ಭಕ್ತಾಭಿಮಾನಿಗಳು ಮತ್ತು ತಂದೆ ತಾಯಿಗಳು ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಇವತ್ತಿನ ಒಂದು ವಿಚಾರವನ್ನ, ಶತಮಾನೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಯಶಸ್ವಿಯಾಗಿ ನೆರವೇರಿಸಿರ್ತಕ್ಕಂಥವ್ರು ಯಾರಾದರೂ ಇದ್ರಂದ್ರೆ ಅದು ಕುಪ್ಪಾರ್ ಗಲ್ಲಿಯ ಕ್ರಾಸ್ ಭಾಗದ ಬನಶಂಕರಿ ಗುಡಿಯವರು ಅಂತಂದು ಹೇಳಕ್ಕೆ ಇಚ್ಛೆ ಪಡ್ತೇವೆ. ನೋಡ್ರಿ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನ ಬೇಡ, ಅದು ಮುಂದೆ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ ಅಂತಂದು ಹೇಳ್ತಾರೆ. ಪರಮಾತ್ಮನಿಗೆ ಅಥವಾ ದೇವಿಗೆ ಯಾರ್ಯಾರು ದಾನ ಮಾಡಿದಿರ, ನೂರು ವರ್ಷದ ಆಹಾರ ಆಯ್ತು, ನೂರು ವರ್ಷದ ಧಾನ್ಯ ಆಯ್ತು, ಇವತ್ತಿಲ್ಲ. ಐದವರೇ ನೂರು ವರ್ಷದ ದಾನ ಮಾಡಿದ್ದು ಇಲ್ಲ, ನೂರು ವರ್ಷದ ಇದ್ದಂತ ವ್ಯಕ್ತಿಗಳು ಇಲ್ಲ. ಆದ್ರೆ ಯಾವಾಗ ನೀವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ, ಆಗಿನ ಜನ ಈಗಾರ ಎಲ್ಲ ವ್ಯವಸ್ಥೆ ಐತ್ರಿ, ಮನ್ಸ್ ಮಾಡಿದ್ರೆ ಎರಡು ನಿಮಿಷ ಒಳಗೆ ಹೆಂಗ್ ಬೇಕು ಬರ್ಬೋದು. ಅವಾಗ ನಡ್ಕೊಂಡು ಬಂದು ನೂರ್ನಾಲ್ಕು ನೂರು ಹತ್ತು ಕಿಲೋಮೀಟರ್ ತನಕ ನಡ್ಕೊಂಡು ಬಂದು ಸಮಾಜ ಕಟ್ಟೋದೇನೈತಲ್ಲ ಅದು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ನಮ್ಮ ಆರು ಮಂದಿ ಜನ ಅಂತಾರೆ, ಆರು ಮಂದಿ ಆಕ್ಚುಲಿ ಐದು ಮಂದಿಗೆ ಸನ್ಮಾನ ಮಾಡಿದ್ರು. ಆದ್ರೆ ಆ ಒಂದು ಒಗ್ಗಟ್ಟು, ಐದು ಬೆರಳು ಏನಿದವಲ್ಲ, ಇದು ಯಾವತ್ತು ಒಗ್ಗಟ್ಟಾಗಿರ್ತಕ್ಕಂಥ ಒಂದು ಶಕ್ತಿಯ ಸ್ವರೂಪವನ್ನು ತೋರಿಸಿರ್ತಕ್ಕಂಥವ್ರು ನಮ್ಮ ಗುರುಗಳು, ಅದು ಹಿರಿಯರು ಅಂತ ಹೇಳ್ಬೋದು. ಅವರೆಲ್ಲ ಇಡೀ ಕರ್ನಾಟಕ ತುಂಬ ಎಲ್ಲ ಸುತ್ತೇರಕ್ ಆಗ್ಲೂ ಅಷ್ಟೇ ನಮ್ಮ ಹೊಸಟ್ಟಿ ಗ್ರಾಮದ ಅಥವಾ ಈಗ ಏನ್ ಉಪ್ಪಾರ ಗಲ್ಲಿಯ ಗ್ರಾಮದಲ್ಲಿ ಇರ್ತಕ್ಕಂಥ ಆಜು ಬಾಜಿನವರು ಕಿತ್ತೂರಿನಿಂದ ಹಿಡಿದು ಹುಣಸಿಕಟ್ಟಿನಿಂದ ಹಿಡಿದು ಒಬ್ಬರೇ ಆಗಿಲ್ಲ, ಎಲ್ಲರೂ ಸಹಕಾರವನ್ನ ಸಹಯೋಗವನ್ನ ಅವ್ರು ಎಷ್ಟೇ ಕೊಡ್ಲಿ, ಒಂದಣೆ ಎರಡನೇ ಕೊಟ್ಟು ಅವರು ಉಪಯೋಗ ಮಾಡಿ ಸಮಾಜ ಕಟ್ಟಿರ್ತಕ್ಕಂಥದ್ದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ. ಆಗಿನ ಕಾಲದಲ್ಲಿ ಒಂದು ಗಿಡ ನೆಟ್ಟು ಹೋಗಿದ್ದಾರೆ ನಿಮಗೆ. ಗಿಡ ಒಂದು ಹಸಿರಾಗಿರ್ತಕ್ಕಂತಹ ಮಾವಿನ ಗಿಡವನ್ನ ಇಟ್ಟಿದ್ದಾರೆ. ಆದ್ರೆ ಈಗ ಆ ಮೊಮ್ಮಕ್ಕಳಾಗಿರ್ತಕ್ಕಂಥವ್ರು ಫಲಭರಿತವಾಗಿ ತಿಂತಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನಮ್ಮ ಉಪ್ಪಾರಗಲ್ಲಿಯ ಸಕಲ ಸದ್ಭಕ್ತರು ಅಂತಂದು ಹೇಳ್ಬೋದು. ಆ ಮಾವಿನ ಗಿಡ ಹಾಕ್ಲಿಲ್ಲ ಅಂದ್ರೆ ಇವತ್ತು ನೀವು ತಿಂತಿದ್ರಿ. ಅದೇ ಒಬ್ಬ ಒಬ್ಬ ಮನುಷ್ಯ ಒಂದು ಗಿಡ ನೆಡ್ತಿದ್ದಂತೆ. ಅಜ್ಜನಿಗೆ ಪಾಪ ವಯಸ್ಸಾಗೈತೆ, ಏ ಇದು ಯಾಕೆ ಗಿಡ ನೆಡ್ತೀಯೋ ನೀನು, ನೀನು ಬದುಕೋದಿಲ್ಲ, ನಾಳೆ ಸಾಯ್ತೀಯ, ಯಾಕೆ ಗಿಡ ನೆಡ್ತೀಯ? ಆ ಅಜ್ಜ ಹೇಳಿದಂತೆ, ಇಲ್ಲಪ್ಪ ನನಗೆಲ್ಲ ನನ್ನ ಸಮಾಜಕ್ಕೆ ಬರ್ತೈತೆ, ಆ ಸಮಾಜಕ್ಕೋಸ್ಕರ ಮುಂದಿನ ಸಮಾಜದವರು ಉಪಯೋಗ ಮಾಡಿ ಅಂತಂದು ಈ ಆಶ್ರಮವನ್ನ, ಈ ಬನಶಂಕರಿ ಗುಡಿ ಕಟ್ಟೋಗಿರ್ತಕ್ಕಂಥವ್ರು ಹಿರಿಯರು ಅಂತಂದು ಹೇಳ್ಬೋದು. ಅಂತಹ ಮಹತ್ವ ಇರ್ತಕ್ಕಂಥದ್ದು. ಕೊಟ್ಟಿದ್ದು ತನಗೆ ಕೊಟ್ಬಿಟ್ಟಿದ್ದೆ, ಅದು ಗೊತ್ತೇ ಆಗಿಲ್ಲ. ನೀ ಅದಕ್ಕೆ ಒಂದು ಮಹಾತ್ಮ ಏನ್ ಮಾಡ್ತಾನಂದ್ರೆ, ಎರಡು ಬುತ್ತಿ ಕಟ್ಟಪ್ಪ ಅಂತ ಹೇಳಿದಂತೆ. ಒಂದು ತನಿಗೆ, ಇನ್ನೊಂದು ಸಮಾಜಕ್ಕೋಸ್ಕರ. ಎರಡು ಬುತ್ತಿ ಅಂದ್ರೆ ಬುತ್ತಿಯನ್ನ ಕಟ್ಟಿದರೆ ಎತ್ತಾದ್ರೂ ಉಣ್ಣಬಹುದು, ಆದ್ರೆ ಬುತ್ತಿಯ ಕಟ್ಟಲಿಲ್ಲ ಅಂದ್ರೆ ಎಲ್ಲೂ ಉಣ್ಣಕ್ಕಾಗೋದಿಲ್ಲ ನಮ್ಮ ಜೀವನದಲ್ಲಿ. ಅದಕ್ಕೆ ದಾನ ಧರ್ಮ ಪರೋಪಕಾರವನ್ನು ಎಲ್ಲಾರು ನೆಲೆಸಿತ್ತಂದ್ರೆ ಅದು ಈ ಸಮಾಜದಲ್ಲಿ, ಈ ಉಪಾರಗಲ್ಲಿ ಸಮಾಜದಲ್ಲಿ ಬಹಳ ದಾನ ಧರ್ಮ ನಡೆಸಿರೋದ್ರಿಂದ ಒಂದು ಒಗ್ಗಟ್ಟಿನಿಂದ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ, ಅವು ಬಗೆಹರಿದು ಹೋಗ್ತಾ ಇದಾವೆ, ಅವೇನ್ ದೊಡ್ಡದಲ್ಲ. ಆದ್ರೆ ಇಷ್ಟು ಒಗ್ಗಟ್ಟಾಗಿ ನೂರ ಎರಡನೇ ವರ್ಷ ತನಕ ಉಳಿಸ್ಕೊಂಡು ಬಂದಿರ್ತಕ್ಕಂಥವ್ರು ಎಲ್ಲಾ ಗುರು ಹಿರಿಯರು, ಒಬ್ರಲ್ಲ ಮತ್ತೆ ಎಲ್ಲಾ ಗುರು ಹಿರಿಯರು ನಮ್ಮ ಉಪ್ಪಾರಗಲ್ಲಿಯ ಕಾಸ್ ಭಾಗದ ಎಲ್ಲಾ ಭಕ್ತಾಭಿಮಾನಿಗಳು ಅಷ್ಟು ಶ್ರದ್ಧಾ ಭಕ್ತಿ ಇಂದ ಇದನ್ನ ಸಮಾಜವನ್ನ ಕಟ್ಟಿದ್ದೀರಿ. ಇದು ಇನ್ನೂ ಚಲೋ ರೀತಿಯಲ್ಲಿ ಬೆಳಿಬೇಕಪ್ಪ ಅಂತಂದ್ರೆ ಏನಾಗ್ಬೇಕ್ರಿ? ಭಕ್ತಿ ಎಂಬ ನೀರನ್ನ ಎರೀರಿ. ಭಕ್ತಿಯಿಂದ ನೀವು ಏನಾದ್ರು ಶ್ರದ್ಧಾ ಭಕ್ತಿ ವಿವೇಕದಿಂದ ಜ್ಞಾನದಿಂದ ಮಾಡ್ರಿ. ಆ ಜ್ಞಾನ ಏನ್ ಮಾಡುತ್ತಂದ್ರೆ ಸಾಯುವವರೆಗೂ ಉಳಿತದೆ. ಇವೆಲ್ಲ ಏನ್ ಮಾಡ್ತಾವ ಅಂದ್ರೆ ಸಣ್ಣ ಪುಟ್ಟ ಕೆಲಸಗಳು ಬಹಳ ಕೆಲಸವನ್ನ ಎಡವಟ್ಟು ಮಾಡ್ತವೆ. ಅದೆಲ್ಲ ಸಣ್ಣದಕ್ಕೆಲ್ಲ ಏನು ತಲೆ ಕೆಡಿಸದೆ ಉತ್ತಮವಾಗಿರ್ತಕ್ಕಂಥ ಜ್ಞಾನೋತ್ಪತ್ತಿ ಮಾಡಿಕೊಂಡು ಬನಶಂಕರಿ ತಾಯಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾಳೆ ಅಂತ ತಿಳ್ಕೊಂಡು ಎಲ್ಲರೂ ಆ ಭಕ್ತಿಯಿಂದ ನಾವು ಶ್ರದ್ಧೆಯಿಂದ ನೀವೊಂದು ಪತ್ರ ಪತ್ರಂ ಪುಷ್ಪಂ ತೋಯಂ ಅಂದ್ರೆ ಭಕ್ತಿಯಿಂದ ಏನಪ್ಪಾ ಅಂತಂದ್ರೆ ನೀವು ಅವ್ರ ತಾಯಿಗೆ ಭಕ್ತಿ ಏನಂದ್ರೆ ಒಂದು ಪತ್ರವನ್ನ ಏರ್ಸಿದ್ರು ಸಾಕು, ಹೂ ಪತ್ರೆ, ಮತ್ತೆ ಒಂದ್ ಒಂದ್ ಜಲ ಏರ್ಸಿದ್ರು ಸಾಕು. ಆದ್ರೆ ನಮ್ಮಲ್ಲಿ ಏನು ತೊಳೋದಿಲ್ಲ ತಾಯಿ ಜಗನ್ಮಾತೆ. ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂತಹ ವಸ್ತುಗಳೇ ಬೇಕೇ ಹೊರತು ನೀವು ದುಡ್ಡು ಹಣ ಏನು.
ನಂಬಿಕೆಯ ಶ್ರದ್ಧವಾಯ ಶ್ರದ್ಧಾವಾನ್ ಲಭತೆ ಜ್ಞಾನ. ಶ್ರದ್ಧೆಯಿಂದ ನಾವು ಆ ಪಂಚಮಹಾಭೂತಗಳು ಯಾವ್ಯಾವಪ್ಪ ಅಂತಂದ್ರೆ ಭೂಮಿ, ನೀರು, ಜಲ, ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಇವು ಐದು ತತ್ವಗಳಿಂದ ಕೂಡಿರ್ತಕ್ಕಂಥದ್ದು. ಇವು ಐದು ತತ್ವಗಳು ಯಾರಿಗೂ ಬೇಡ. ಏನು ಯಾರಿಗೂ ಬೇಡ ಹೇಳಿ? ಇವು ಐದು ತತ್ವಗಳು. ಬಡವರು, ಶ್ರೀಮಂತರು, ಈ ಬೇರೆ ಬೇರೆ ವ್ಯವಸ್ಥೆ ಇದು. ಆದ್ರೆ ಈ ಪಂಚಮಹಾಭೂತಗಳಲ್ಲಿ ಇವು ಐದು ತತ್ವಗಳಲ್ಲಿ ಯಾರಿಗೊಬ್ರಿಗೆ ಕಡಿಮೆ ಆಗ್ತಂದ್ರೆ ಏನಾಗ್ತದ್ರಿ? ಅಂಗವಿಕಲ ಆಗ್ತೀವಿ. ಯಾರಿಗ ಕಣ್ಣಿರೋದಿಲ್ಲ, ಯಾರಿಗೆ ಕಾಲಿರೋದಿಲ್ಲ. ಇದೆಲ್ಲ ವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ಆ ದೇವಿ ಜಗನ್ಮಾತೆ ಆಗಿರ್ತಕ್ಕಂಥವಳು, ಜಗಜ್ಜನನಿ ಜಗದೀಶ್ವರಿ ಆಗಿರ್ತಕ್ಕಂಥವಳು ಬನಶಂಕರಿ ಮಾತೆ ನಮಗೆಲ್ಲ ಏನ್ ಮಾಡಿದಾಳೆ? ಪಂಚಮಹಾಭೂತಗಳಿಂದ ಅದ್ಭುತವಾಗಿರ್ತಕ್ಕಂಥ ಸಂಪತ್ತನ್ನ ನೀಡಿದಾಳೆ. ಆ ಅದ್ಭುತವಾದ ಸಂಪತ್ತಿಗೆ ಆ ದೇವಿಗೆ ನಾವು ಯಾವತ್ತು ಸ್ಮರಣೆ ಮಾಡಿದ್ರು ಕಡಿಮೆನೆ. ನೋಡ್ರಿ, ಅಕಸ್ಮಾತ್ ನೀವು ಉಸಿರಾಡ್ತೀರಿ ಅನ್ನೋ ಈ ಉಸಿರು ಒಂದು ತಾಸಿಗೆ ನಾವು ಅದೇ ಡಾಕ್ಟರ್ ಹತ್ರ ಹೋದ್ರೆ, ದವಾಖಾನೆಗೆ ಹೋದ್ರೆ ಒಂದು ದಿನಕ್ಕೆ ಎಷ್ಟು ಕೊಡ್ತಾರೆ? ಎಷ್ಟು ಕೊಡ್ಬೇಕ್ರಿ? ಐವತ್ ಸಾವಿರ ಅರವತ್ ಸಾವಿರ ಗಂಟೆ ಆ ಆಮ್ಲಜನಕ ತಗೊಳ್ಬೇಕಾದ್ರೆ ಕೊಡ್ಬೇಕಾಗತ್ತೆ. ಆ ಆಮ್ಲಜನಕ ತಗೊಳ್ಳು. ಆದ್ರೆ ನಾವು ಹುಟ್ಟಿನಿಂದ ಹಿಡಿದು ಸಾಯು ತನಕನು ಒಂದು ಬಿಲ್ಲನ್ನು ಕೇಳದೆ ಇರ್ತಕ್ಕಂತಹ ತಾಯಿ ಯಾರಾದ್ರೂ ಇದ್ರಂದ್ರೆ ಪ್ರಕೃತಿ ಮಾತೆ. ಆ ಪ್ರಕೃತಿ ಮಾತೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ದಿನಾ ಒಂದೊಂದು ಗಿಡ ಬೆಳೆಸಕ್ ಪ್ರಯತ್ನ ಮಾಡಿ. ಗಿಡ ಹಸಿರು, ಹಸಿರೇ ತಾನೇ ಉಸಿರು. ನೀವು ಹಸಿರು ಬೆಳೆಸಿದ್ರಿ ನಿಮ್ಮ ಉಸಿರು ಉಳಿತೈತಿ. ಹಸಿರು ಬೆಳೆಸಿಲ್ಲ ನಿಮ್ಮ ಉಸಿರು ಏನಾಗತ್ತೆ ಮುಂದೊಂದಿನ? ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತೈತಿ. ಯಾಕಂದ್ರೆ ನಾವು ಇಲ್ಲಂತೂ ಸಿಟಿಯಲ್ಲಿ ಮರ ಗಿಡಗಳು ಬೆಳೆಸಕ್ಕಂತೂ ಅವಕಾಶ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾವು ಪ್ರತಿಯೊಬ್ರು ಆ ಗಿಡಗಳನ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡೋಣ. ಕಾಡನ್ನು ಕಡಿಯೋದಂತೂ ಬಿಡಿಸಿದ್ದಾರೆ, ಆದ್ರೂ ಆ ಮರಗಳಿಂದಾನೇ ನಮ್ಗೆ ಆಮ್ಲಜನಕ ಉತ್ಪತ್ತಿಯಾಗಿ ನಮ್ಮ ಜೀವನ ಸ್ವಸ್ಥ ಆಗಿರ್ತವೆ. ಆದ್ರೆ ಏನೇ ಮಾಡ್ರಿ ಏನೇ ಬಿಡ್ರಿ, ಈ ಆಧುನಿಕ ಪ್ರಪಂಚದಲ್ಲಿ ನೀವು ಏನೇ ಶ್ರೀಮಂತರಾದ್ರೂ ಈ ಪಂಚಮಹಾಭೂತಗಳಿಗಿಂತ ಶ್ರೀಮಂತರು ಯಾರೂ ಇಲ್ಲ. ನಿಮ್ದು ಒಂದು ಕಣ್ಣು, ಅಕಸ್ಮಾತ್ ಕಣ್ಣಿದ್ದರಿಗೆ ಗೊತ್ತಿರ್ತದೆ ಕಣ್ಣಿನ ಬೆಲೆ ಏನು ಅನ್ನೋದು. ಕಿಡ್ನಿ, ಆ ಹೃದಯಕೋಶ, ಇವೆಲ್ಲ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದಂದ್ರೆ ಒಂದೊಂದು ಕೋಟಿ ಕೊಟ್ಟರು ಸಿಗದೇ ಇರ್ತಕ್ಕಂಥ ವ್ಯವಸ್ಥೆ ಐತೆ ಜಗತ್ತಿನಲ್ಲಿ. ಅಂದ್ರೆ ಆ ಪರಮಾತ್ಮ ಅಷ್ಟೆಲ್ಲ ಕೊಟ್ಟಿದ್ದಾನೆ ಅಂದಾಗ ಜಗನ್ಮಾತೆಗೆ ನಾವು ಆ ಭಕ್ತಿಯ ಮೂಲಕವಾಗಿ ಆ ಶ್ರದ್ಧಾ ಭಕ್ತಿಯಿಂದ ನಾವೇನ್ ಮಾಡಕಂದ್ರೆ ಅವಳಿಗೆ ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡಿ ಇನ್ನೂ ಈ ಸಮಾಜವನ್ನ ಉತ್ತರೋತ್ತರವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ತೀರಿ ಅಂತಂದ್ರೆ ತಿಳ್ಕೊಂಡು ಆ ಭರವಸೆ ಮೂಲಕವಾಗಿ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ಳೋಣ ಅಂತ ಹೇಳ್ತಾ ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಧನ್ಯವಾದಗಳು ಶ್ರೀಗಳಿಗೆ. ಈ ಕಾರ್ಯಕ್ರಮವನ್ನು ಇಷ್ಟು ಹೊತ್ತು ತಾವೆಲ್ಲ ಕೂತು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕೆ ತಮಗೆಲ್ಲರಿಗೂ ಉಪಾಂತರಿ ದೇವಾಂಗ ಸಮಾಜ ವತಿಯಿಂದ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಶ್ರೀ ಬನಶಂಕರಿ ಮಾತಾ ಕಿ, ಶ್ರೀ ಬನಶಂಕರಿ ಮಾತಾ ಕಿ, ಶ್ರೀ ಬನಶಂಕರಿ ಮಾತಾ ಕಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.